ಜೈ ಶ್ರೀ ಗುರುದೇವ್. ನನ್ನ ಹೆಸರು ಅಕ್ಷಯ್ ಅಂತ ಹೇಳಿ. ಇಪ್ಪತ್ತೇಳು ವರ್ಷ ನನಗೆ. ಇಪ್ಪತ್ತಾರು ವರ್ಷ ಇದ್ದಾಗ ಕೆಮ್ಮು ಅಂತ ಡಾಕ್ಟರ್ ಹತ್ರ ಹೋದಾಗ ಬಿ ಪಿ ಜಾಸ್ತಿ ಇದೆ ಅಂತ ಚೆಕ್ ಮಾಡಿದ್ರು. ಅದಾದಮೇಲೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದಾಗ ಇದು ಕ್ರಿಯೇಟಿನ್ ಫೋರ್ ಪಾಯಿಂಟ್ ಏಯ್ಟಿಗೆ ಹೋಗಿತ್ತು. ಸೊ ಆವಾಗ ಎಲ್ಲ ಟೆಸ್ಟ್ ಎಲ್ಲ ಮಾಡಿಸೋಕ್ಕೆ ಬಯಾಪ್ಸಿ ಎಲ್ಲ ಮಾಡಿಸಿದ್ರು. ಆವಾಗ ಒಂದು I G nephropathy ಅಂತ ಗೊತ್ತಾಯಿತು. ಅದಾದಮೇಲೆ ಒಂದು ನಾಲ್ಕು ತಿಂಗಳು ಹಾಗೆ ಮಾತ್ರೆ ಎಲ್ಲ ಕೊಟ್ಟು ಮೇಂಟೈನ್ ಮಾಡಿದ್ರು. ಒಂದೇ ಸತಿ ಸಡನ್ನಾಗಿ ಕ್ರಿಯೇಟಿನ್ ಟೆನ್ನಿಗೆ ಹೋಯಿತು. ಆವಾಗ ಡಯಾಲಿಸಿಸ್ ಮಾಡಿಸ್ಬೇಕಾಗತ್ತಂತ ಬಂತು. ಆವಾಗ ಎಲ್ಲ ನೋಡ್ಬೇಕಾದ್ರೆ ಎಲ್ಲಿ ಮಾಡಿಸೋದು ಅಂತ ಆನ್ಲೈನಲ್ಲಿ ನಂದೀಶ್ ಡಾಕ್ಟ್ರದ್ದು ಅಮ್ಮ ವೀಡಿಯೋ ನೋಡಿದ್ರು ಯೂಟ್ಯೂಬಲ್ಲಿ, ಒಂದು ಇಂಟರ್ವ್ಯೂದು. ಅದನ್ನು ನೋಡ್ಕೊಂಡು ಇಲ್ಲಿ Adichunchanagiri ಹಾಸ್ಪಿಟ್ಲಿಗೆ ಬಂದ್ವಿ. ಇಲ್ಲಿ ಬಂದಾಗ ಡಯಾಲಿಸಿಸ್ ಎಲ್ಲ ಮಾಡ್ಸೋಕೆ ಶುರು ಆದ್ಮೇಲೆ ಮಾಡಿಸಿದಾಗ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಆಯಿತು. ಡಯಾಲಿಸಿಸ್ ಶುರು ಮಾಡಿದಾಗ ಆಲ್ಮೋಸ್ಟ್ ಒಂದು ಮಂತ್ ಫುಲ್ ಇನ್ಫೆಕ್ಷನ್ ಆಯಿತು. ಅದಾದಮೇಲೆ ಎಲ್ಲ ಸರಿ ಆಗ್ತಾ ಹೋಯಿತು. ಅದಾದಮೇಲೆ ಮತ್ತೆ ಇನ್ನೊಂದು ತಿಂಗಳು ಎರಡು ತಿಂಗಳು ಡಯಾಲಿಸಿಸ್ ಮಾಡಿಸಿ ನಮ್ಮ ತಂದೆಯವರೇ ಕಿಡ್ನಿ ಕೊಟ್ಟರು. ಟ್ರಾನ್ಸ್ಪ್ಲಾಂಟ್ ಆಯಿತು. ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆದರೆ ಇವಾಗೆಲ್ಲ ಸರಿಯಾಗಿದೆ. ಟ್ರಾನ್ಸ್ಪ್ಲಾಂಟ್ ಆಗಿ ಟೆನ್ ಮಂತ್ಸ್ ಆಗಿದೆ, ಇವಾಗೆಲ್ಲ ಸರಿಯಾಗಿದೆ. ಒಂದು ಸ್ಟಾರ್ಟಿಂಗ್ ಒಂದು ಮಂತ್ ಒಂದು ಸ್ವಲ್ಪ ನನಗೆ ಒಬ್ನಿಗೆ ಪ್ರಾಬ್ಲಮ್ ಆಯಿತು, ಇವಾಗ ಸರಿಯಾಗಿದೆ. ಬೆಂಗಳೂರಲ್ಲಿ ಮತ್ತು ಎಲ್ಲ ಕಡೆ ವಿಚಾರಿಸಿದಾಗ ಅಮೌಂಟೆಲ್ಲ ಎಷ್ಟಾಗುತ್ತೆ ಅಂದರೆ ಅಲ್ಲಿಗಿಂತ ಎಲ್ಲ ಒಂದು ಫಾರ್ಟಿ ಪರ್ಸೆಂಟ್ ಕಡಿಮೆ ಆಯಿತು. ಎಲ್ಲ ಖರ್ಚು ಬರೀ ಜೊತೆಗೆ ಲ್ಯಾಬು ಇದು ಎಲ್ಲ ಅಲ್ಗೂ ಇಲ್ಗೂ ಕಡಿಮೆನೇ ಆಯಿತು. Thank you.